Hi, hello everyone. I am Tanushree. I am studying grammatical spoken English class in Voogle. Now I tell my opinion. ನಾನು ಇಲ್ಲಿ ಟ್ಯೂಷನಿಗೆ ಬಂದು ಕಲ್ತಿದ್ರಿಂದ ನನ್ನ ಸರ್ ಸುಮ್ಮನೆ ವೀಡಿಯೋ ಮಾಡಿದರು. ಅದನ್ನು ಸರ್ ಹಂಗೆ ಯೂಟ್ಯೂಬಿಗೆ ಹಾಕಿದ್ರು. ಅದರಿಂದ ನನ್ನ ವೀಡಿಯೋಸ್ನ ಭಾಳ ಜನ ನೋಡಿದರು. ಅದರಿಂದ ನೀವು ನೋಡಿರೋ ವೀಡಿಯೋಯಿಂದ ನನಗೆ ಇಷ್ಟು ಆಪರ್ಚುನಿಟಿ ಸಿಕ್ಕಿದೆ. ಫೋರ್ ಲೆವೆಲ್ಸು ಮಾಡಿಕೊಡ್ತಿದ್ದಾರೆ. ಅದರಲ್ಲಿ ನನಗೆ ತ್ರೀ ಲೆವೆಲ್ಸ್ ಫ್ರೀ ಆಗಿದೆ. ನಮ್ಮ ಅಪ್ಪಾಜಿ 1 ರೂಪಾಯಿನೂ ಕೊಟ್ಟಂಗೆ 75,000ನ ನಾನು ಉಳಿಕೆ ಮಾಡ್ತೀನಿ. ಇಷ್ಟೆಲ್ಲ ಹೇಳೋಕ್ಕೆ ನಿಮ್ಗೆ ಅವಕಾಶ ಮಾಡಿಕೊಟ್ಟ ನಿಮ್ಮ ತಮ್ಮೆಲ್ಲರಿಗೂ ಧನ್ಯವಾದಗಳು.
So guys, I tell you, ವ್ಯೂವರ್ಸ್ಗೆ ನಾನು ಹೇಳುವಂಥದ್ದು, ನಮ್ಮ ವಿಷಯ ನಿಮ್ಗೆ ಗೊತ್ತಿರೋಂಗಿದ್ರೆ, ಇಲ್ಲಾಂದರೆ ಇಂಟ್ರೊಡ್ಯೂಸ್ ಆಗಬೇಕಾದ್ರೆ, this is Dr. PG. Giri alias VG. So ಇವತ್ತು ಏನಪ್ಪ ವಿಶೇಷ ಅಂದರೆ, ಸೊಸೈಟಿನಲ್ಲಿ ಸೊ ಕೆಲಸ ಅಂದರೆ ಕೆಲಸ ಮಾಡೋದು ಏನೋ ಇರೋದು ಅಂತ ಇಲ್ಲ. ಇವತ್ತು ಕೆಲಸ ಜಗತ್ತು ತುಂಬ ಬೆಳೆದಿದೆ. 10 ಜನ ಮಾಡೋಂಥ ಕೆಲಸನ ಒಬ್ಬರೇ ಮಾಡ್ಬೋದು. ಸೊ ಅಲ್ಲಿ ಮಾಡ್ಬೋದು ಅಂದರೆ 10 ಜನಕ್ಕೆ ಕೊಡುವಂಥ ಕೆಲಸನ ಒಬ್ರಿಗೆ ಯಾಕೆ ಕೊಡಬಾರ್ದು ಸ್ಯಾಲ್ರಿ ಅಂತ? ಹಂಗಂದ್ರೆ ಸೊ 35,000 ರೂಪಾಯಿ ನಮ್ಮಲ್ಲಿ ಯಾರೇ ಕೆಲಸಕ್ಕೆ ಸೇರಿಕೊಂಡ್ರು ಕೂಡ, ಏನೇ ಕೆಲಸಕ್ಕೆ ಸೇರಿಕೊಂಡ್ರು ಮಿನಿಮಮ್ 35,000 ರೂಪಾಯಿ ಸ್ಯಾಲ್ರಿ. ಈ 2024ರಿಂದ ಅದಕ್ಕೆ ಆದಂಥ ಒಂದು ಕಾನ್ಸೆಪ್ಟ್ ಬರ್ತಾ ಇದೆ. ಸೊ ನನ್ನ ಉದ್ದೇಶ ಇಷ್ಟೇ, ಒಳ್ಳೆ ಟ್ಯಾಲೆಂಟ್ ಇರೋರು ಇದ್ದೀರಿ. ಸೊ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಒಳ್ಳೆ ಟ್ಯಾಲೆಂಟ್ ಇರೋರು ಇದ್ದೀರಿ. ಎಲ್ಲೆಲ್ಲಿ ಬಳಸ್ಕೊಳ್ತಾ ಇರ್ತೀರಿ, ಅದನ್ನೆಲ್ಲ ಯಾವ ರೀತಿ ವೇಸ್ಟ್ ಮಾಡ್ಕೊಳ್ತಾ ಇರ್ತೀರಿ? ಬಳಕೆ ಮಾಡೋವಂಥವ್ರಿಗೂ ಒಂದು ಪ್ಲಾಟ್ಫಾರ್ಮ್ ಇದೆ. ಸೊ ಯಾರೇ ಟ್ರೈ ಮಾಡಲಿ. ಇವತ್ತು ಈ ಹೆಣ್ಮಗಳು ಓದ್ತಾ ಇರೋಂಥದ್ದು ಏಯ್ತ್ ಸ್ಟ್ಯಾಂಡರ್ಡು ಇಲ್ಲ ಸೆವೆಂತ್ ಸ್ಟ್ಯಾಂಡರ್ಡು. ಇನ್ನು ಕೆಲಸಕ್ಕೆ ಹೋಗೋದು ಇನ್ನು 8-10 ವರ್ಷದ ಆದಮೇಲೆ. ಅಲ್ಲಿವರೆಗೂ ಯಾವ ರೀತಿ ಒಂದು 35,000 ಮೇಲೆ ಕೊಟ್ಟಂಥ ಸ್ಯಾಲ್ರಿಗೆ ಹೋಗೋದು ಅಂತ ಪ್ರಿಪೇರ್ನ ಮಾಡ್ಕೊಡ್ತಾ ಇರ್ತಾರೆ. ನಮ್ಮ ಸಂಘಟನೆ ವತಿಯಿಂದ, ನಮ್ಮ ಒಂದು ಸಂಸ್ಥೆ ಕಡೆಯಿಂದ ಒಂದು ಪೈಸೆ ಖರ್ಚಿಲ್ದಿರ ಮಾಡ್ತಾ ಇರ್ತಾರೆ. ಯಾರೇ ಎಬಿಲಿಟಿ ಆಲ್ರೆಡಿ ಇದೆ ನಮಗೆ, 35,000 50,000 ಸ್ಯಾಲ್ರಿ ತಗೊಳ್ಳೋವಂಥ ಎಬಿಲಿಟಿ ನಮ್ಮ ಕೆಲಸದಲ್ಲಿದೆ. ಡ್ರೈವರ್ಸ್ ಆಗಲಿ, ಟೀಚರ್ಸ್ ಆಗಲಿ, ಆಡಿಟರ್ಸ್ ಆಗಲಿ, ಎಡಿಟರ್ಸ್ ಆಗಲಿ, ಸೊ ಯಾರೇ ಆಗಲಿ, ಹೌಸ್ ಕೀಪಿಂಗ್ ಆಗಲಿ, ಪ್ರತಿಯೊಬ್ಬರು ಕೂಡ ನಿಮ್ಮಲ್ಲಿ ಎಬಿಲಿಟಿ, ಒಂದು ಎಕ್ಸ್ಪೀರಿಯನ್ಸು, ನಿಮ್ಗೆ ಆ ಕೆಲಸದಲ್ಲಿ ಯಾವುದೇ ಒಂದು ಉಳುಕುಗಳಿಲ್ಲ ಅನ್ನೋ ಥರ ಇತ್ತು ಅಂದರೆ ನೀವು ಪ್ರಯತ್ನ ಮಾಡಿ. We don't see the marks card. ಅದು just for watching, that's all. ನಿಮ್ಮ ಕೆಲಸ, ಎಕ್ಸ್ಪರ್ಟೈಸೇಷನ್ ಇನ್ your work ಅಂತ. ಸೊ ಈಗ ಅದೇ ತನುಶ್ರೀ ಅವರ ಒಬ್ಬ ಮೀನ್ ಅವ್ರ ತಂದೆ ಮಾತಾಡ್ತಾರೆ. ಸೊ ಒಂದು ಎರಡು ಮಾತುಗಳು ಕೇಳಿಸ್ಕೊಳ್ಳಿ.
ಎಲ್ರಿಗೂ ನನ್ನ ನಮಸ್ಕಾರ. ವಿಡಿಯೋ ನೋಡ್ತಕ್ಕಂಥ ಎಲ್ಲ ಜನಗಳಿಗೂ, ಈ ಧನ್ಯಶ್ರೀ ಫೌಂಡೇಶನ್ಗೆ ನನ್ನ ಇಂಗ್ಲೀಷ್ ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್ ಕಲಿಯೋಕ್ಕೆ ನನ್ನ ಮಗಳನ್ನ ಕಳಿಸಿದ್ದಕ್ಕೋಸ್ಕರ, ಈಗ 250 ಜನ ಮಕ್ಕಳಲ್ಲಿ, ಅವ್ರು ಕ್ಲಾಸ್ ಮಾಡ್ತಿರ್ತಕ್ಕಂಥ 250 ಜನ ಮಕ್ಕಳಲ್ಲಿ ನನ್ನ ಮಗಳು ಒಬ್ಬಳೇ ನಾಲ್ಕು ಲೆವೆಲ್ ಕ್ಲಾಸಲ್ಲಿ ಮೂರು ಲೆವೆಲ್ ಕ್ಲಾಸನ್ನು ಸೆಲೆಕ್ಟ್ ಆಗಿ, ಮೂರು ಲೆವೆಲ್ ಕ್ಲಾಸನ್ನು ಉಚಿತವಾಗಿ ಅವರು ನಮ್ಮ ಮಗಳಿಗೆ ಕ್ಲಾಸಸ್ ಮಾಡಿಕೊಡ್ತೀವಿ ಅಂತ ಇದು ಮಾಡಿ ಆಫರ್ ಇದೈತೆ.
ಲೆವೆಲ್ಸ್.
ಮತ್ತು ಈಗ ಬೆಳೀತಕ್ಕಂಥ ಜನ್ರೇಷನ್ನಲ್ಲಿ ನಾವೇ ಓದಿದ್ದೇ ಇದು, ನಾವು ಬರೀ SSLC ಓದಿರೋದು. ಆದರೆ ನಮ್ಮ ಮಕ್ಕಳು ಇನ್ನೂ ಚೆನ್ನಾಗಿ ಓದ್ತಾ ಇದ್ದಾರೆ. ಮತ್ತು ನಮ್ಮ ಹಳ್ಳಿ ಹಳ್ಳಿಗೂ ಅವರು ಬಂದು ಎಲ್ಲರಿಗೂ, ಬಡವರಿಗೆ ಎಲ್ಲರಿಗೂ ಸ್ವಲ್ಪ ಕಡಿಮೆ ಇದರಲ್ಲಿ ಅವರು.
ತಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಅಂತೇಳಿ.
ಯಾವ ಊರು?
ಎನ್ ದೇವರಹಳ್ಳಿ.
ಯಾವ district?
Challakere taluk, Chitradurga district.
Okay, ಇದು ಇವರ ಒಂದು ಪರಿಚಯ. ಅಂದರೆ ಇನ್ನೂ ಬೆಳಿಬೇಕಾಗಿರೋರು ಮುಂದಿನ ದಿನಗಳಲ್ಲಿ ಆ ಲೆವೆಲ್ಗೆ ನಾವು ಬೆಳಿತೀವಿ ಅನ್ನೋಂಗಿದ್ರೆ ಟ್ರೈನಿಂಗ್ನ ಕೊಡ್ತೀವಿ ನಮ್ಮ ಕಡೆಯಿಂದಲೇ. ಯಾವ ರೀತಿ ಒಳ್ಳೆ ಸ್ಯಾಲ್ರಿಗೆ ಹೋಗ್ಬೇಕು, ಎಜುಕೇಷನ್ ಅಲ್ಲ, ಯಾವ ರೀತಿ ಒಳ್ಳೆ ಸ್ಯಾಲ್ರಿ ಏನಕ್ಕೆ ಕೊಡ್ತಾರೆ, ದೊಡ್ಡ ಸ್ಯಾಲ್ರಿಗಳನ್ನ ತಗೋಬೇಕಾದ್ರೆ ಯಾವ ಕ್ವಾಲಿಟೀಸ್ ಇರಬೇಕು ಅನ್ನೋದನ್ನ ನಾವು ಟ್ರೈನಿಂಗ್ ಕೊಡ್ತೀವಿ. ಇಲ್ಲ ಒಳ್ಳೆ ಟ್ರೈನಿಂಗು, ಒಳ್ಳೆ ಕ್ವಾಲಿಟೀಸ್, ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ಅಂದರೆ ಮಿನಿಮಮ್ ನಮ್ಮಲ್ಲಿ ಏನಕ್ಕೆ ಕೆಲಸ, ಕಸ ಗುಡಿಸೋ ಕೆಲಸಕ್ಕೆ ಬಂದರೂ ಕೂಡ 35,000 ರೂಪಾಯಿ ಸ್ಯಾಲ್ರಿನ ಕೊಡುವಂಥದ್ದು ನಮ್ಮಲ್ಲಿ ಆಪರ್ಚುನಿಟೀಸ್ ಇದೆ. ನೀವು ಟೀಚರ್ ಆಗಿರಲಿ, ಪ್ರಿನ್ಸಿಪಲ್ ಆಗಿರಲಿ, ಅಥವಾ ಯಾರೇ ಆಗಿರಲಿ, ಒಳ್ಳೆ ಅವಕಾಶಗಳನ್ನ, ನಿಮ್ಮ ಟ್ಯಾಲೆಂಟ್ ಯಥೇಚ್ಛವಾಗಿದೆ, ಸ್ಯಾಲ್ರಿ ಎಲ್ಲೋದ್ರೂ ಸಾಲದು ಅನ್ನುವಂಥವ್ರು ನಿಮ್ಮ ಟ್ಯಾಲೆಂಟ್ನ ನಮ್ಮಲ್ಲಿ ಬಳಸ್ಕೊಳ್ಳಿ. ಸೊ ಇದನ್ನು ವಿಡಿಯೋ ತಲುಪಿದ್ದೆ ಆದರೆ 7070649099 ಇದಕ್ಕೆ ಕರೆ ಮಾಡಿನೂ ಕೂಡ ಇನ್ನಷ್ಟು ವಿಷಯನ ತಿಳ್ಕೊಬೇಕಾದ್ರೆ ತಿಳ್ಕೊಬೋದು. ಇಂಥ ಈ ಏಜಿಂದನೇ ಕಲಿಯೋದೆಲ್ಲ ಇಂಪಾರ್ಟೆಂಟ್. ಸ್ಕೂಲಿಂದ ಪಾಠ ನಮಗೆ ಬ್ರೈನ್ ತುಂಬುತ್ತೆ, ಹೊಟ್ಟೆ ತುಂಬಲ್ಲ. ಹೊಟ್ಟೆನೂ ತುಂಬಬೇಕಾದ್ರೆ ಕಲ್ತಂಥ ಪಾಠದ ಜೊತೆಗೆ ಸೊ ನಾವು ಕಲ್ತಂಥ ಏನು ಸೊಸೈಟಿ ನಾಲೆಡ್ಜು, ಸೊ ಸೊಸೈಟಿಗೆ ನಾವು ಹೆಂಗೆ ಬಳಕೆ ಆಗ್ತಿರೋಂಥ ನಾಲೆಡ್ಜು ಕೂಡ ಯೂಸ್ ಆಗುವಂಥದ್ದು ಇದ್ದೇ ಇರುತ್ತೆ. So thank you so much for watching this. So ಇಷ್ಟು ಇದೇ ರೀತಿಯೇ ಈಗ ಇನ್ನಷ್ಟು ವಿಷಯಗಳನ್ನು ಮುಂದಿನ ದಿನಗಳಲ್ಲಿ, ಮುಂದಿನ ವೀಡಿಯೋಗಳಲ್ಲಿ ಕೊಡ್ತೀವಿ ಅಂತ ಹೇಳ್ತಾ, thank you so much for watching this video.